ನಿಮ್ಮ ಖಾಲಿ ಸೈಟ್ ನಮಗೆ ಕೊಟ್ಟರೆ ಇದೇ ಥರ ಲಕ್ಸುರಿ ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಕೀ ಹ್ಯಾಂಡ್ ಓವರ್ ಕೊಡ್ತೀವಿ ಸರ್ ನೋಡಿ ಸರ್ ಇದು ಗೋಡೆ ಕಟ್ಟಿದ್ರೆ ಗಾಳಿ ಬೆಳಕು ಎರಡೂ ಬರೋಕ್ಕಿಲ್ಲ ಇವಾಗ ನೋಡಿ ಗಾಳಿ ಬೆಳಕು ಎರಡೂ ಬರುತ್ತೆ ಇದೇ ಥರ ಮ ನಿಮ್ಮ ಮನೆಗೆ ಬೇಕು ಅಂದ್ರೂ ನಾವು ಮಾಡ್ಕೊಡ್ತೀವಿ ಅಂದರೆ ನಮ್ಮದು ಹೊಸ ಹೊಸ ಐಡಿಯಾಸ್ ಇರುತ್ತೆ ನಮ್ಮ ಕಂಪನಿಯಲ್ಲಿ ನೆಕ್ಸ್ಟ್ ಇಲ್ಲೊಂದು ಹಿಡನ್ ಪ್ಲೇಸ್ ಅಂದರೆ kitchen utility sir kitchen utility ನಿಮ್ಗೆ ಹೇಗೆ ಅಂದರೆ ಇಲ್ಲಿ ಕಾಣ್ತಾ ಇಲ್ಲ ನೋಡಿ ಇಲ್ಲಿ ಓಪನ್ ಮಾಡಿದ್ರೆ ನಿಮ್ಗೊಂದು ಯುಟಿಲಿಟಿ ಸ್ಪೇಸ್ ಸಿಗುತ್ತೆ ರೀಸನಬಲ್ ಪ್ರೈಸಲ್ಲಿ ಇದೇ ಥರ ಲಕ್ಸುರಿ ಮನೆ ಕಟ್ಟಬೇಕು ಅಂದರೆ ಅರ್ಬನ್ ಲೈನ್ ಪ್ರಾಜೆಕ್ಟ್ಸ್ನ ಕಾಂಟ್ಯಾಕ್ಟ್ ಮಾಡಿ ಹಾಂ ನಮಸ್ತೆ ಸರ್ ನನ್ನ ಹೆಸರು ಮಹೇಶ್ ಅಂತ ಮಾತಾಡ್ತಾ ಇರೋದು ನಾನು ಅರ್ಬನ್ ಲೈನ್ ಪ್ರಾಜೆಕ್ಟ್ಸ್ ಮತ್ತು ವಿವಾ ಇಂಟೀರಿಯರ್ಸಿಂದ ಮಾತಾಡ್ತಾ ಇದ್ದೀನಿ ನಮ್ಮದು ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ ಕಂಪನಿ ನಮ್ಮದು ಬೇಸ್ ಬಂದು ಆರ್ ಆರ್ ನಗರದಲ್ಲಿದೆ ಆಫೀಸು ನಾವು ಟೋಟಲ್ ಆಗಿ ಟರ್ನ್ ಕೀ ಕನ್ಸ್ಟ್ರಕ್ಷನ್ ಅಂದರೆ ಇಂಟೀರಿಯರ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಎರಡು ಮಾಡೋದ್ರಿಂದ turn key turn key projects ಮಾಡ್ತೀವಿ ಈ ಟೋಟಲ್ ಕೆಂಗೇರಿಲಿ ಒಂದು ಪ್ರಾಜೆಕ್ಟ್ ಮುಗಿಸಿದ್ದೀವಿ ಈ ಟೋಟಲ್ ಪ್ರಾಜೆಕ್ಟ್ನ ನಿಮಗೆ ತೋರಿಸ್ತೀನಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮೊದಲೇದಾಗಿ ಎಲಿವೇಷನ್ನಲ್ಲಿ ನೋಡೋಣ ಎಲಿವೇಷನಲ್ಲಿ ನಾವು ಸ್ಟೋನ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ ಅಂದರೆ ಕಾಂಟ್ರಾಸ್ಟ್ ಕಲರ್ಗೆ ಮ್ಯಾಚ್ ಮಾಡಿಕೊಂಡು black colour stone cladding use ಮಾಡಿದ್ದೀವಿ M S gate full height M S gate use ಮಾಡಿದ್ದೀವಿ ಇಲ್ಲಿ ಆ್ಯಂಡ್ ಟೆಕ್ಸ್ಚರ್ ಪೇಂಟ್ಸು ನಿಮಗೆ ಇದೆಲ್ಲದನ್ನು ಬ್ಲೂ ಕಲರ್ ಇರೋದೆಲ್ಲ ಟೆಕ್ಸ್ಚರ್ ಪೇಂಟ್ ಇದೆ ಬಾರ್ಡರ್ಸ್ನ ಹೈಲೈಟ್ ಮಾಡ್ಕೊಂಡಿದ್ದೀವಿ ಆ್ಯಂಡ್ ಅಲ್ಲಿ ಅಲ್ಯೂಮಿನಿಯಂ ಕ್ಲಾಡಿಂಗ್ ಅಂದರೆ U P V C cladding use ಮಾಡಿದ್ದೀವಿ ಅಲ್ಲೊಂದು ಓಪನ್ ಸ್ಪೇಸ್ ಇರೋದ್ರಿಂದ ಎಲಿಗೆಂಟಾಗಿ ಕಾಣಲಿ ಅಂತ U P V C cladding ಒಂದು ಯೂಸ್ ಮಾಡಿದ್ದೀವಿ ಹಾಂ ಸರ್ ಇದು ರ್ಯಾಂಪು ಮತ್ತು ಡ್ರೈನೇಜ್ ಸ್ಟೋನ್ಸ್ ಇದೆಲ್ಲದು ನಮ್ಮ ಸ್ಕೋಪಲ್ಲೇ ಮಾಡಿಕೊಡೋದು ಟೋಟಲ್ ಆಗಿ ಅಂದರೆ ನಮ್ಮ ಪ್ಯಾಕೇಜಲ್ಲಿ ಬಂದಾಗ ನಮ್ಮ ಸ್ಕೋಪಲ್ಲೇ ಕನ್ಸಿಡರೇಷನ್ ಮಾಡಿಕೊಡ್ತೀವಿ ನೆಕ್ಸ್ಟ್ ಬಂದರೆ ಇದು ಪಾರ್ಕಿಂಗ್ ಏರಿಯಾ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಒಂದು ರೆಂಟಲ್ ಹೌಸ್ ಇದೆ ಮತ್ತು ಪಾರ್ಕಿಂಗ್ ಇದೆ ಒನ್ ವೆಹಿಕಲ್ ಈಸಿಯಾಗಿ ಪಾರ್ಕಿಂಗ್ ಮಾಡ್ಬೋದು ಕಾರು ಮತ್ತು nearly two to three vehicles bike park ಮಾಡ್ಬೋದು ಇಲ್ಲಿ ಪಾರ್ಕಿಂಗ್ ಎಲ್ಲ ಆ್ಯಂಟಿ ಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಸರ್ ಪಾರ್ಕಿಂಗ್ ಜೊತೆಗೆ ನಾವು ಇಲ್ಲಿ ರೆಂಟಲ್ ಹೌಸು ಮಾಡಿದ್ವಿ two B H K rental house ಇದೆ ಆ್ಯಂಡ್ ಈ ತರ್ಟಿ ಫಾರ್ಟಿಯಲ್ಲಿ ನಾವು ಲಿಫ್ಟ್ ಪ್ರಾವಿಷನ್ ಕೊಟ್ಟಿದ್ದೀವಿ ಇಲ್ಲಿ ಹಾಂ ಸರ್ ಈ ಲಿಫ್ಟ್ ಆದಮೇಲೆ ಸ್ಟೇರ್ ಕೇಸ್ ಬಾಟಮ್ ಗ್ಯಾಪ್ ಇದೆ ಇಲ್ಲೊಂದು ಇಲ್ಲಿ ನಾವು ಗ್ಯಾಸ್ ಪ್ರಾವಿಷನ್ ಕೊಟ್ಟಿದ್ದೀವಿ ಅಂದರೆ ನಿಮಗೆ ಗ್ಯಾಸ್ ಲೈನ್ ಎಲ್ಲದೂ ಎಲ್ಲ ಎರಡೂ ಮನೆಗೂ ಇಲ್ಲಿಂದನೇ ಕನೆಕ್ಟಿವಿಟಿ ಆಗಿದೆ ಗ್ಯಾಸ್ ಇಲ್ಲಿ ಇಟ್ಕೊಂಡ್ರೆ ಓಕೆ ಇದೊಂದು ಪೆಡೆಸ್ಟ್ರಿಯನ್ ಗೇಟ್ ಮಾಡ್ಕೊಟ್ಟಿದ್ದೀವಿ ಇಲ್ಲಿ ಅಂದರೆ ನಿಮ್ಗೆ ಅಲ್ಲಿ ವೆಹಿಕಲ್ ಮೂವ್ಮೆಂಟ್ ಆದರೆ ಇಲ್ಲಿ ಪೆಡೆಸ್ಟ್ರಿಯನ್ ಮೂವ್ಮೆಂಟ್ಗೆ ಗೇಟ್ ಒಂದು ಮಾಡ್ಕೊಟ್ಟಿದ್ದೀವಿ ಆ, ನಾವು ರೆಂಟಲ್ ಹೌಸ್ ನೋಡೋಣ ಬನ್ನಿ sir two B H K rental house ಇದೆ ಮೈನ್ ಡೋರ್ ರೆಂಟಲ್ ಹೌಸ್ ಆದ್ರೂ ಮೈನ್ ಡೋರ್ ನಾವು ಬರ್ಮಾ ಬಾರ್ಡರ್ ಟೀಕೆ ಕೊಡ್ತೀವಿ ನೋಡಿ ಇದೆಲ್ಲ ಟೀಕ್ ಫ್ರೇಮು ಮತ್ತು ಟೀಕ್ ಡೋರ್ ಇದೆ ಇದು ಇದಕ್ಕೆ ನಾವು ಪಿ ಯು ಪಾಲಿಶಿಂಗ್ ಮಾಡಿದ್ದೀವಿ ನೆಕ್ಸ್ಟ್ ಬಂದರೆ ಇದು ಟೋಟಲ್ ಒಂದು ಲಿವಿಂಗ್ ಹಾಲು ನಿಯರ್ಲಿ ಟ್ವೆಲ್ ಬೈ ಟ್ವೆಲ್ ಬರುತ್ತೆ ಲಿವಿಂಗ್ ಹಾಲ್ ಇದು ಆ್ಯಂಡ್ ಇಲ್ಲೊಂದು ಸಿಂಪಲ್ ಟಿ ವಿ ಯೂನಿಟ್ ಮಾಡಿದ್ದೀವಿ ನೆಕ್ಸ್ಟ್ ಬಂದರೆ ಇಲ್ಲೊಂದು ರೂಮ್ ಇದೆ ಮಾಸ್ಟರ್ ಬೆಡ್ರೂಮ್ ಇದು ಇದು ನಮಗೆ ಟೆನ್ ಬೈ ಟ್ವೆಲ್ ಬರುತ್ತೆ ಮಾಸ್ಟರ್ ಬೆಡ್ರೂಮು ವಿತ್ ವಾರ್ಡ್ರೋಬ್ ಇದೆ ಆ್ಯಂಡ್ ಈ ಡೋರ್ಸ್ ಎಲ್ಲ ನಾರ್ಮಲ್ ಆಗಿ ನಾವು ಮೆಂಬ್ರೇನ್ ಡೋರ್ಸ್ ಯೂಸ್ ಮಾಡಿದ್ದೀವಿ ಸರ್ ಅಂದರೆ ಫ್ರೇಮ್ ಒಂದು ರೆಡ್ ಸಾಲ್ ಫ್ರೇಮ್ ಕೊಟ್ಟು ಮೆಂಬ್ರೇನ್ ಡೋರ್ಸ್ ಯೂಸ್ ಮಾಡಿದ್ದೀವಿ ಇದೆಲ್ಲದನ್ನು ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲೊಂದು ಚಿಕ್ಕ ರೂಮ್ ಇದೆ ಇದು ಏಯ್ಟ್ ಬೈ ಏಯ್ಟ್ ಬರುತ್ತೆ ಆಲ್ಮೋಸ್ಟು ಇಲ್ಲೂ ಒಂದು ವಾರ್ಡ್ರೋಬ್ ಮಾಡಿದ್ದೀವಿ ಆದ್ದರಿಂದ ನಿಮಗೆ ರಿಯಲಿಸ್ಟಿಕ್ ವ್ಯೂ ಸಿಗುತ್ತೆ ಆಫ್ಟರ್ that price selection ಮಾಡ್ತಾರೆ ಆ್ಯಂಡ್ ನೆಕ್ಸ್ಟ್ ಬಂದರೆ ಇಲ್ಲೊಂದು ಸಿಂಪಲ್ ಪೂಜಾ ರೂಮ್ ಇದೆ ಇದಕ್ಕೂ ನಾರ್ಮಲಿ ಪೂಜಾ ರೂಮ್ ಬಂದಾಗ ಬರ್ಮಾ ಬಾರ್ಡರ್ ಫ್ರೇಮ್ ಟೀಕೆ ಕೊಡ್ತೀವಿ. ಎಗೈನ್ ಡೋರನ್ನು ಟೀಕ್ ಡೋರೇ ಇರುತ್ತೆ. ನೆಕ್ಸ್ಟ್ ಬಂದರೆ ಇಲ್ಲೊಂದು ಕಿಚನ್ ಇದೆ ಸರ್, ಮಾಡ್ಯುಲರ್ ಕಿಚನ್ ಇದೆ. ಈ ಟಾಪ್ ಗ್ರನೈಟು, ಟೈಲ್ಸ್ ಎಲ್ಲದು ನಮ್ಮ ಸ್ಕೋಪಲ್ಲೇ ಬರುತ್ತೆ. ಸಿಂಕು, ಟ್ಯಾಪು ಆ್ಯಂಡ್ ಸಜೆಷನ್ಸು ನಮ್ದಿರುತ್ತೆ. ಇದನ್ನ ಹೋದ್ರೆ ಚೆನ್ನಾಗಿರುತ್ತೆ ಅಂದರೆ ಬ್ರ್ಯಾಂಡು ಹೇಳ್ತೀವಿ, ಇದೇ ಬ್ರ್ಯಾಂಡ್ ಹೋದರೆ ಚೆನ್ನಾಗಿರುತ್ತೆ ಅನ್ನೋದನ್ನು. ಆ್ಯಂಡ್ ನೆಕ್ಸ್ಟ್ ಬಂದರೆ ಇಲ್ಲೊಂದು ವಾಶ್ರೂಮ್ ಇದೆ ಸರ್, ಕಾಮನ್ ವಾಶ್ರೂಮು. ಇಲ್ಲಿ ಅಪ್ ಟು ಸೆವೆನ್ ಫೀಟ್ವರೆಗೂ ಟೈಲ್ ಹಾಕ್ಕೊಂಡಿದ್ದೀವಿ. ಆ, ಇಲ್ಲಿ ಟೋಟಲ್ ಬ್ರ್ಯಾಂಡ್ ಎಲ್ಲ ಸೆರಾ ಬ್ರ್ಯಾಂಡ್ ಯೂಸ್ ಮಾಡಿದ್ದೀವಿ. ಅಂದರೆ ನಿಮಗೆ ಫಿಟ್ಟಿಂಗ್ಸ್ ಇದೆಲ್ಲದನ್ನು ಸೆರಾ ಬ್ರ್ಯಾಂಡ್ ಇದೆ. ಫಸ್ಟ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಓನರ್ ಹೌಸ್ ಇದೆ. ಆ, ಅದು ಹೇಗಿದೆ ಅಂತ ನೋಡೋಣ ಬನ್ನಿ ಸರ್. ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರ್ ಸ್ಟೇರ್ ಕೇಸ್ ಅಂದರೆ ಇಲ್ಲಿ ಲೆಪೋತ್ರ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಅಂದರೆ ಆ್ಯಂಟಿ ಸ್ಕಿಡ್ ಬರುತ್ತೆ ಇದು. ಆ್ಯಂಡ್ ಫ್ರಂಟ್ ಎಲ್ಲ ಫಾರ್ಟಿ ಎಮ್ ಎಮ್ ನೋಸಿಂಗ್ ಮಾಡಿದ್ದೀವಿ. ಅಂದರೆ ನಿಮ್ಮ thickness will be seeing forty M M ಇರುತ್ತೆ ಇದು. ಈ ಸೈಡು ನಿಮಗೆ ಫಾರ್ಟಿ ಎಮ್ ಎಮ್ ಕಾಣುತ್ತೆ. ನೆಕ್ಸ್ಟ್ ಬನ್ನಿ, ಫಸ್ಟ್ ಫ್ಲೋರ್ಗೆ ಹೋಗೋಣ ಓನರ್ ಹೌಸ್ಗೆ. ಫಸ್ಟ್ ಫ್ಲೋರ್ಗೆ ಲಿಫ್ಟು ಈ ಪ್ಯಾಸೇಜಿಗೆ ಬರ್ತಿದೆ ಸರ್. ಇಲ್ಲಿ ಲಿಫ್ಟ್ ಲಿಫ್ಟಿಗೆ ವಾಲ್ ಕ್ಲಾಡಿಂಗು ನಾವು ಗ್ರಾನೈಟ್ ಯೂಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲೊಂದು ಶೂ ರ್ಯಾಕ್ ಸ್ಪೇಸ್ ಬಿಟ್ಟಿದ್ದೀವಿ. ನೆಕ್ಸ್ಟ್ ಬಂದರೆ ಇದು ಪ್ಯಾಸೇಜು. ನಾರ್ಮಲಿ ವೆಸ್ಟ್ ಫೇಸಿಂಗ್ ಇದ್ದಾಗ ನಾರ್ತ್ ಫೇಸಿಂಗ್ ಓಪನಿಂಗ್ ಕೊಡಬೇಕಾಗುತ್ತೆ ಮೇನ್ ಡೋರು. ಅವಾಗ ನಮಗೊಂದು ಇದೊಂದು ಪ್ಯಾಸೇಜ್ ಬಂದೇ ಬರುತ್ತೆ ನಾರ್ಮಲ್ ಆಗಿ. ಆ್ಯಂಡ್ ಈ ಟೋಟಲ್ ಮೇನ್ ಡೋರ್ ಹತ್ರ ಟೋಟಲ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ. ಟೈಲ್ಸ್ ಇದು ಟೂ ಬೈ ಫೋರ್ ಟೈಲ್ಸು. ಇವಾಗ ಓನರ್ ಹೌಸ್ ಒಳಗಡೆ ಹೋಗ್ತಾ ಇದೀವಿ ಸರ್. ಇಲ್ಲೊಂದು ಸ್ಪೇಸಿಯಸ್ ಆಗಿ ಹಾಲ್ ಇದೆ, ಮತ್ತು ಒಂದು ಕಿಚನ್ ಇದೆ, ದೇವ್ರ ಮನೆ ಇದೆ, ಆ್ಯಂಡ್ ಒಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಇದೆ, ಒಂದು ಸ್ಟಡಿ ರೂಮ್ ಇದೆ. ಆ್ಯಂಡ್ ಮೇಲ್ಗಡೆ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಇದೆ. ಟೋಟಲ್ ಇವಾಗ ನೋಡ್ಕೊಂಡು ಬರೋಣ ಬನ್ನಿ ಸರ್. ಸರ್, ಇದು ಡೈನಿಂಗ್ ಸ್ಪೇಸು. ಇದು ಆಲ್ಮೋಸ್ಟು ನಿಮಗೆ ಸಿಕ್ಸ್ ಬೈ ಸೆವೆನ್ ಇದೆ. ಆ್ಯಂಡ್ ಈ living area sixteen by sixteen ಇದೆ ಟೋಟಲ್ ಆಗಿ ಏರಿಯಾ. ಈ ಲಿವಿಂಗ್ ಏರಿಯಾಗೆ ಹೈಲೈಟ್ ಅಂದರೆ ನಿಮಗೆ ಸ್ಕೈಲೈಟ್ ಬಿಟ್ಟಿದ್ದೀವಿ ಇಲ್ಲಿ. ಎನಿ ಟೈಮ್ ನಿಮಗೆ ಬೆಳಕಿರುತ್ತೆ ಯಾವಾಗ್ಲೂ. ಅಂದರೆ ಅಲ್ಲಿ ಪರ್ಗೋಲ ಥರ ಮಾಡಿ ಸ್ಕೈಲೈಟ್ ಬಿಟ್ಟಿದ್ದೀವಿ. ಟಿ ವಿ ಯೂನಿಟ್ ಇಲ್ಲೇ ಹೈಲೈಟ್ ಮಾಡ್ಕೊಂಡಿದ್ದೀವಿ. ಅಂದರೆ T V unit total interiors ನಾವೇ ಮಾಡಿರೋದ್ರಿಂದ ನಾವೇ ಇಂಟೀರಿಯರ್ಸ್ ಮಾಡಿರೋದ್ರಿಂದ ಒಂದು ಹ್ಯಾಂಗಿಂಗ್ ಯೂನಿಟ್ ಕೊಟ್ಟಿದ್ದೀವಿ, ಟೂ ಡ್ರಾಯರ್ಸ್ ಕೊಟ್ಟಿದ್ದೀವಿ, ಒಂದು ಓಪನ್ ಯೂನಿಟ್ ಇದೆ. ಆ್ಯಂಡ್ ಒಂದು ಟಿ ವಿ ಬ್ಯಾಕ್ ಪ್ಯಾನಲ್, ಒಂದು ಲೆಡ್ಸ್ ಇದೆ. ಆ್ಯಂಡ್ ನಿಮಗೆ ಇದು ಸ್ಟೋನ್ ಫಿನಿಶ್ ಇರೋದ್ರಿಂದ ಲ್ಯಾಮಿನೇಟ್ ಒಂದು ಹೈಲೈಟ್ ಆಗಿ ಕಾಣುತ್ತೆ. ಟಿ ವಿ ಯೂನಿಟ್ ಆದಮೇಲೆ ಸರ್, ಇಲ್ಲಿ ಫ್ಲೋರಿಂಗ್ ಎಲ್ಲದನ್ನು ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡಿದ್ದೀವಿ. ಅಂದರೆ ನಿಮಗೆ ಸಿಕ್ಸ್ ಬೈ ಫೋರ್ ಮೆಜರ್ಮೆಂಟ್ ಬರುತ್ತೆ and fifteen M M thickness ಇರುತ್ತೆ ಸ್ಮಾರ್ಟ್ ಮಾರ್ಬಲ್ಲು. ನೆಕ್ಸ್ಟ್ ಇಲ್ಲೊಂದು ಬಂದರೆ ನಮ್ಮದು kitchen sir, open type kitchen ಇದು. ಅಂದರೆ ಸ್ಪೇಷಿಯಸ್ ಆಗಿದೆ. ನಿಮಗೆ ಯೂಸೇಜ್ ಎಷ್ಟು ಬೇಕು ಅಷ್ಟು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಟೋಟಲ್ ಆಗಿ ಕ್ಲೈಂಟ್ ಹತ್ರ ಡಿಸ್ಕಸ್ ಮಾಡಿಕೊಂಡು ಕಲರ್ ಕಾಂಬಿನೇಷನ್ಸ್ ಇದೆಲ್ಲ ಅದನ್ನು ಇಂಟೀರಿಯರ್ಸಲ್ಲಿ ಮ್ಯಾಚ್ ಮಾಡಿದ್ದೀವಿ. ತುಂಬ ಎಲಿಗೆಂಟಾಗಿ ಬಂದಿದೆ ಕಿಚನ್ನು. ನೆಕ್ಸ್ಟ್ ಬಂದರೆ ಪೂಜಾ ರೂಮ್ ಸರ್. ಪೂಜಾ ರೂಮು ಬ್ರಹ್ಮಸ್ಥಾನದಲ್ಲಿದೆ ಅಂತ ಹೇಳ್ಬೋದು ಇದನ್ನು. ಅಂದರೆ ನಿಮಗೆ ಇದು ಟೋಟಲ್ ಟೀಕ್ ವುಡ್ಡೇ ಯೂಸ್ ಮಾಡಿರೋದು, ಡೋರ್ ಆ್ಯಂಡ್ ಫ್ರೇಮ್ಸ್ ಎಲ್ಲ ಅದನ್ನು. And full light tiles use ಮಾಡಿದ್ದೀವಿ ಇಲ್ಲಿ. ಆ್ಯಂಡ್ ಬಾರ್ಡರ್ ಹೈಲೈಟ್ ಮಾಡೋದಕ್ಕೆ ಒಂದು ಟೀ ಪಟ್ಟಿ ಹಾಕ್ಕೊಂಡಿದ್ದೀವಿ ಅಲ್ಲಿ ಗೋಲ್ಡ್ ಕಲರು. ನೆಕ್ಸ್ಟ್ ಇಲ್ಲೊಂದು ಹಿಡನ್ ಪ್ಲೇಸ್ ಅಂದರೆ kitchen utility sir. Kitchen utility ನಿಮ್ಗೆ ಹೇಗೆ ಅಂದರೆ ಇಲ್ಲಿ ಕಾಣ್ತಾ ಇಲ್ಲ ನೋಡಿ, ಇಲ್ಲಿ ಓಪನ್ ಮಾಡಿದ್ರೆ ನಿಮ್ಗೊಂದು ಯುಟಿಲಿಟಿ ಸ್ಪೇಸ್ ಸಿಗುತ್ತೆ.
ಸೊ ಇದು ಯಾವ ರೀಸನ್ ಮಾಡಿರೋದು ಇದು?
ಅಂದರೆ ಸರ್, ಇಲ್ಲೊಂದು ಸ್ಪೇಸ್ ಬಿಟ್ಕೊಂಡಿದ್ವಿ. ನಾರ್ಮಲ್ ಆಗಿ ಲಿವಿಂಗ್ ಸ್ಪೇಸಲ್ಲಿ ಯುಟಿಲಿಟಿ ಕಾಣಬಾರ್ದಲ್ವಾ, that's why ಅದಕ್ಕೇ ನಾವು ಕನ್ಸೀಲ್ ಟೈಪ್ ಮಾಡ್ಕೊಂಡಿದ್ದೀವಿ ಡೋರ್ನ ಇದನ್ನು. ಅಂದರೆ ಹಿಡನ್ ಡೋರ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು ಇದನ್ನು. ನೆಕ್ಸ್ಟ್ ಬಂದರೆ ಮೈನ್ ಮಾಸ್ಟರ್ ಬೆಡ್ರೂಮ್ ಸರ್. ಇಲ್ಲಿ ಈ ಡೋರ್ ಎಲ್ಲ ಅದನ್ನು ಮೆಂಬ್ರೇನ್ ಡೋ ಡೋರ್ಸೇ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಬಂದರೆ ಮಾಸ್ಟರ್ ಬೆಡ್ರೂಮ್ಗೆ ಟೈಲ್ ಪ್ಯಾಟರ್ನ್ ಚೇಂಜ್ ಮಾಡಿದ್ದೀವಿ. ಒಂದು ಸ್ವಲ್ಪ ವುಡನ್ ಕಾನ್ಸೆಪ್ಟ್ ಬರಬೇಕು ಅಂತ ವುಡನ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಟೋಟಲ್ ಇದೊಂದು ವಾರ್ಡ್ರೋಬು ಸರ್. ಇಲ್ಲಿ ಕುಬೇರ ಮೂಲೆಯಲ್ಲಿ ವಾರ್ಡ್ರೋಬ್ ಬರುತ್ತೆ. ಪ್ಲೈವುಡ್ ಟೋಟಲ್ ಆಗಿ ಪ್ಲೈವುಡ್ ವಿತ್ ಲ್ಯಾಮಿನೇಟೇ ಯೂಸ್ ಮಾಡಿರೋದು. ಆ್ಯಂಡ್ ವಾರಂಟಿ ಇರುತ್ತೆ ನಿಮಗೆ. ಪ್ಲೈವುಡ್ ನಮ್ದು ಯೂಸ್ ಮಾಡೋದೆಲ್ಲ ಅದನ್ನು ಫ್ಯಾಕ್ಟ್ರಿಲಿ ಬಂದು ನೋಡ್ಬೋದು ಪ್ಲೈವುಡ್ನ. ನೆಕ್ಸ್ಟ್ ಇಲ್ಲೊಂದು ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಇದೆ ಸರ್. ನಿಮಗೆ ಈ ಮಾಸ್ಟರ್ ಬೆಡ್ರೂಮ್ ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ. ಅಪ್ ಟು ಸೆವೆನ್ ಫೀಟ್ ಹೈಟಿಗೆ ಸ್ಲ್ಯಾಬ್ ಹಾಕೊಂಡು ಮೇಲ್ಗಡೆ ಸ್ಟೋರೇಜ್ ಕೊಟ್ಟಿದ್ದೀವಿ. ಇದು ಟೋಟಲ್ ಸೆರಾ ಫಿಟ್ಟಿಂಗ್ಸ್ ಇದೆ ಇಲ್ಲಿ. ನೆಕ್ಸ್ಟ್ ಇನ್ನೊಂದು ರೂಮ್ ಇದೆ, ಬನ್ನಿ ತೋರಿಸ್ತೀನಿ. ಸ್ಮಾಲ್ ಒಂದು ಸ್ಟಡಿ ರೂಮ್ ಥರ ಮಾಡ್ಕೊಂಡಿದ್ದೀವಿ ಅಲ್ಲಿ. ಅಂದರೆ ಸ್ಪೇಸ್ ಅವೈಲಬಲ್ ಇರೋದ್ರಿಂದ ವೇಸ್ಟ್ ಮಾಡಬಾರ್ದು ಅಂತ ಒಂದು ಸ್ಟಡಿ ರೂಮ್ ಥರನೂ ಆಗುತ್ತೆ ಅಥವಾ ಕಿಡ್ಸ್ ರೂಮ್ ಥರನೂ ಯೂಸ್ ಮಾಡ್ಬೋದು ನೀವು. ನೆಕ್ಸ್ಟ್ ಫಸ್ಟ್ ಫ್ಲೋರ್ಗೆ ಹೋಗೋಣ ಸರ್. ಫಸ್ಟ್ ಫ್ಲೋರ್ಗೆ ಹೋಗೋಕ್ಕಿಂತ ಮುಂಚೆ stair case. Normally thirty forty ಸೈಟಲ್ಲಿ ಈ ಥರ ಸ್ಟೇರ್ ಕೇಸು ನೀವು ನೋಡೋದು ಕಷ್ಟ ಇರುತ್ತೆ, ಡಾಗ್ ಲೆಗ್ಡ್ ಸ್ಟೇರ್ ಕೇಸೇ ಇರುತ್ತೆ. ಇದನ್ನು ನಾವು ಓಪನ್ ವೆಲ್ ಸ್ಟೇರ್ ಕೇಸ್ ಅಂತ ಹೇಳ್ತೀವಿ. ಟೋಟಲ್ ಆಗಿ ಇಲ್ಲಿ ನಾವು S S gla S S with glass use ಮಾಡಿದ್ದೀವಿ ನಿಮಗೆ railings and Lepotra granite, antiskid granite ಇದೆ. ಇಲ್ಲೊಂದು ಸ್ಕೈಲೈಟ್ ಕೊಟ್ಟಿದ್ದೀವಿ ಸರ್. ನಿಮ್ಗೆ ಈ ಮನೇಲಿ ಎರಡು ಸ್ಕೈಲೈಟ್ ಕೊಟ್ಟಿದ್ದೀವಿ, ಒಂದು ಲಿವಿಂಗ್ ಸ್ಪೇಸ್ಗೆ ಮತ್ತು ಒಂದು ಸ್ಟೇರ್ ಕೇಸ್ಗೆ. ಇದು ತುಂಬ ಹೈಲೈಟ್ ಆಗುತ್ತೆ ಮನೇಲಿ. ತರ್ಟಿ ಫಾರ್ಟಿಲಿ ನಾರ್ಮಲಾಗಿ ಎರಡು ಸ್ಕೈಲೈಟ್ ಕೊಡ್ಬೋದಾ ಅಂತಲೂ ಕೇಳ್ಬೋದು, ನಾವು ಪ್ರಾವಿಷನ್ ಮಾಡಿದ್ರೆ ಕೊಡ್ಬೋದು. ಇವಾಗ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ ಸರ್. ಸೆಕೆಂಡ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಹೋಗೋಣ. ಇದು actually master bedroom fifteen by eleven ಇದೆ ಆ್ಯಕ್ಚುಲಿ ಮೆಜರ್ಮೆಂಟ್. ಇದು ತುಂಬ ಸ್ಪೇಸಿಯಸ್ ಆಗಿದೆ ಆ್ಯಂಡ್ ಬಿಗ್ಗರ್ ವಾರ್ಡ್ರೋಬ್ ಇದೆ ಒಂದು ಇಲ್ಲಿ. ಆ್ಯಂಡ್ ಇಲ್ಲಿ ಹೆಡ್ ಬೋರ್ಡ್ ಬರುತ್ತೆ, ಕಾಟ್ ಹಾಕೊಂಡ್ರೆ ಇಲ್ಲಿಗೆ ಬರುತ್ತೆ. ಒಂದು ಡ್ರೆಸ್ಸರ್ ಯೂನಿಟ್ ಇದೆ. ಆ್ಯಕ್ಚುಲಿ ಡ್ರೆಸ್ಸರ್ ಯೂನಿಟ್ ಹೇಗೆ ಮಾಡಿದ್ದೀವಿ ಅಂದರೆ ಲೈಕ್ that ನಿಮಗೆ ಓಪನ್ ಮಾಡಿದ್ರೆ ವಿಸಿಬಲ್ ಇರುತ್ತೆ. ನಾರ್ಮಲ್ ಏನಾಗುತ್ತೆ, ಮಿರರ್ ಕಾಣಬಾರ್ದು ಆಪೋಸಿಟಲ್ಲಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಡ್ರೆಸ್ಸರ್ನ ಹಿಡನ್ ಮಾಡಿದ್ದೀವಿ. ಆ್ಯಂಡ್ ಮೈನ್ ಥಿಂಗ್ ಇಲ್ಲಿ ನಾವು ಯು ಪಿ ವಿ ಸಿ ಎಲ್ಲ wooden concept U P V C use ಮಾಡಿದ್ದೀವಿ sir. Wooden frame, wooden theme ಬರೋ ಅಂಥದಕ್ಕೆ. ಆ್ಯಂಡ್ ಇದೆಲ್ಲ ಅದನ್ನು ಸೇಫ್ಟಿ ಗ್ರಿಲ್ ಅನ್ನೋದು ಬ್ರೈಟ್ ರಾಡ್ಸ್ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಬಂದರೆ ಸರ್ ಇನ್ನೊಂದು ರೂಮ್ ಇದೆ ಇಲ್ಲಿ. ಇಲ್ಲೊಂದು ಕಾಮನ್ ಟಾಯ್ಲೆಟ್ ಇದೆ ಸರ್. ಇಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಕೊಟ್ಟಿದ್ದೀವಿ. ಆಫ್ಟರ್ that ಇನ್ನೊಂದು ರೂಮ್ ಇದೆ ಇಲ್ಲಿ. ಈ ರೂಮ್ ಬಂದರೆ ಇದು ನಿಮ್ಗೆ ಅರೌಂಡ್ ಟ್ವೆಲ್ ಬೈ ಟೆನ್ ಬರುತ್ತೆ ಸರ್ ಇದು. ಇಲ್ಲೊಂದು ವಾರ್ಡ್ರೋಬ್ ಕೊಟ್ಟಿದ್ವಿ, ಸಿಂಪಲ್ ಒಂದು ಎಲಿಗೆಂಟ್ ಆಗಿರೋ ವಾರ್ಡ್ರೋಬ್ ಇದೆ. Total measurement twelve by ten ಬರುತ್ತೆ ಈ ರೂಮು. ಇದು ಆ್ಯಸ್ ಎ ಕಿಡ್ಸ್ ಬೆಡ್ರೂಮ್ ಥರ ಯೂಸ್ ಮಾಡ್ತೀನಿ ಅಂದ್ಕೊಂಡಿದ್ದಾರೆ, ಆ ಕಾನ್ಸೆಪ್ಟಿಗೆ ಈ ಡಿಸೈನ್ ಮಾಡಿದ್ದೀವಿ. ಅಂದರೆ ಈ ಥೀಮ್ ಎಲ್ಲದನ್ನು ವಾರ್ಡ್ರೋಬ್ ಕಲರ್ಸ್ ಎವ್ರಿಥಿಂಗ್ ಆ್ಯಂಡ್ ಈ ಗ್ರೂವ್ಸ್ ಎಲ್ಲದನ್ನು ಪೇಂಟ್ ಆಗುತ್ತೆ, ನಿಮಗೆ ಹೈಲೈಟಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲೊಂದು ಹಿಡನ್ ಡ್ರೆಸ್ಸರ್ ಇದೆ.
ಏನು ಸರ್ ಇದು?
ಅಂದರೆ ಡ್ರೆಸ್ಸರ್ ಯೂನಿಟ್ ಆ್ಯಕ್ಚುಲಾಗಿ ಈ ಕ್ಲೈಂಟ್ ಪರ್ಟಿಕ್ಯುಲರ್ ಆಗಿ ನನಗೆಲ್ಲೂ ಮಿರರ್ ಕಾಣಬಾರ್ದು ಅಂತ ಹೇಳಿದರು. ದಟ್ಸ್ ಎಲ್ಲದೂ ಹಿಡನ್ನೇ ಇಟ್ಕೊಂಡಿದ್ದೀವಿ. ನೋಡಿ ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ ನಿಮ್ಗೆ ಮಿರರ್ ಕಾಣುತ್ತೆ. ಇದು ಇಲ್ಲಿ ಸ್ಪೇಸಸ್ ಆಗಿ ಒಂದು ಪ್ಯಾಸೇಜ್ ಬಿಟ್ಕೊಂಡಿದ್ದೀವಿ ನಾವು. ಇಲ್ಲಿ ಕಟೌಟ್ ಕೊಟ್ಟಿರೋದ್ರಿಂದ ನಿಮಗೆ ಇಲ್ಲಿ ಜಾಗ ಇದಕ್ಕೆ ಯೂಸೇಜ್ ಆಗಿಬಿಟ್ಟಿದೆ ಕಟೌಟ್ಗೆ. ಆದ್ದರಿಂದ ನಿಮಗೆ ಪ್ಯಾಸೇಜ್ ಥರ ಸಿಕ್ಕಿದೆ. We can sit here, ಅಂದರೆ ಸೋಫಾ ಎಲ್ಲ ಹಾಕೊಂಡು ಇಲ್ಲೇ ಕುತ್ಕೋಬೋದು. ಆ್ಯಂಡ್ ಆಚೆ ಹೋದರೆ ನಿಮಗೆ ಸರ್ ಇಲ್ಲಿ ಇಲ್ಲೊಂದು ಓಪನ್ ಪ್ಯಾಸೇಜ್ ಇದೆ.
ಈ ಓಪನ್ ಪ್ಯಾಸೇಜ್ ನಿಮಗೆ ತುಂಬ ಚೆನ್ನಾಗಿ ಗಾಳಿ ಬೆಳಕು ಕೊಡುತ್ತೆ ಇಲ್ಲಿ. ಯಾಕೆ ಅಂದರೆ ನಾರ್ಮಲಾಗಿ ಇಷ್ಟು ಸೆಟ್ ಬ್ಯಾಕ್ ಯಾರು ಬಿಟ್ಕೊಳ್ಳೋದಿಲ್ಲ ಕಸ್ಟಮರು. ಅದರಿಂದ ಇವ್ರ ಕಸ್ಟಮರ್ ಪರ್ಟಿಕ್ಯುಲರ್ ಆಗಿ ನನಗೆ ಗಾಳಿ ಬೆಳಕು ಚೆನ್ನಾಗಿ ಬೇಕು ಅಂತ ಇದು ನಿಯರ್ಲಿ ಫೋರ್ ಫೀಟ್ ಪ್ಯಾಸೇಜ್ ಬಿಟ್ಕೊಂಡಿದ್ದಾರೆ. ಈ ಪ್ಯಾಸೇಜ್ಗೆ ನಾವು ಮ್ಯಾಂಗ್ಳೂರ್ ಟೈಲ್ಸ್ ಹಾಕಿದ್ದೀವಿ. ಅಂದರೆ ಫ್ಯಾಬ್ರಿಕೇಷನ್ ಮಾಡಿ ಮ್ಯಾಂಗ್ಳೂರ್ ಟೈಲ್ಸ್ ಹಾಕಿ ಇಲ್ಲಿ ರೈಲಿಂಗ್ಸ್ ಮಾಡಿದ್ವಿ, ಎಮ್ ಎಸ್ ರೈಲಿಂಗ್ಸು. ತುಂಬ ಎಲಿಗೆಂಟಾಗಿ ಚೆನ್ನಾಗಿ ಕಾಣುತ್ತೆ. ನಾರ್ಮಲ್ ಪ್ಯಾರಾಪಿಟ್ ವಾಲ್ ಕಟ್ಟಿದ್ರೆ ಇಷ್ಟು ಚೆನ್ನಾಗಿ ಕಾಣೋದಿಲ್ಲ. ಇಲ್ಲಿ ಬಂದರೆ ಸರ್, ಇಲ್ಲಿ ನಿಮಗೆ ಮೇಲ್ಗಡೆ ಹೋಗಕ್ಕೆ ಒಂದು ಸ್ಟೇರ್ ಕೇಸ್ ಇದೆ. ಆ್ಯಂಡ್ ಇಲ್ಲೊಂದು ಬಟ್ಟೆ ಒಗೆಯೋದಕ್ಕೆ ಕಲ್ಲು ಇದೆಲ್ಲದನ್ನು ಪ್ರಾವಿಷನ್ ಮಾಡಿಕೊಟ್ಟಿದ್ದೀವಿ. ಸೆಕೆಂಡ್ ಫ್ಲೋರ್ ಬಂದರೆ ಲಿಫ್ಟ್ ಓಪನಿಂಗ್ ಇಲ್ಲಿದೆ ಸರ್. ಲಿಫ್ಟ್ ಪ್ರಾವಿಷನ್ ಈ ಪ್ಯಾಸೇಜಿಗೆ ಬರುತ್ತೆ. ಅಂದರೆ ಇಲ್ಲಿಂದನೂ ಒಂದು ಡೋರ್ ಇದೆ ಸೆಕೆಂಡ್ ಫ್ಲೋರ್ಗೆ. ನೆಕ್ಸ್ಟ್ ಬಂದರೆ ಇಲ್ಲಿ ನಾರ್ಮಲ್ ಆಗಿ ಫ್ರಂಟ್ ಎಲಿವೇಷನ್ಗೆ ಅಂದರೆ ನಿಮ್ಗೆ U P C with glass ಕೊಟ್ಟಿದ್ದೀವಿ. ಟಿಂಟೆಡ್ ಗ್ಲಾಸ್ ಇದೆ ಇದು. ನಾರ್ಮಲಾಗಿ ವಾಲ್ ಮಾಡಿದಾಗ ನಿಮಗೆ ಬೆಳಕೆಲ್ಲ ಫುಲ್ ಬ್ಲಾಕ್ ಮಾಡುತ್ತೆ. ಇವಾಗ ನಿಮಗೆ ಬೆಳಕು ಬರುತ್ತೆ. ಇಫ್ ಇದು ಓಪನ್ ಮಾಡಿದ್ರೆ ಗಾಳಿನೂ ಬರುತ್ತೆ. ಆ ಥರ ಪ್ರಾವಿಷನ್ ಮಾಡ್ಕೊಂಡು ಆ್ಯಂಡ್ ಎಲಿವೇಷನಲ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. U P V C frame ಇದು ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಆ್ಯಂಡ್ ನಮ್ಮ ಕಸ್ಟಮರ್ ಬಂದು ಟೋಟಲ್ ಆಗಿ ಸೋಲಾರ್ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ ಟೆರೇಸಲ್ಲಿ. ಆ್ಯಂಡ್ ಯೂನಿಟ್ ಇವರು ಟೋಟಲ್ ಮನೆಗೆ ಜನ್ರೇಟ್ ಮಾಡಿ ಬೆಸ್ಕಾಮ್ಗೂ ಸಪ್ಲೈ ಮಾಡ್ತಿದ್ದಾರೆ. ಆ ಫ್ರೇಮಿಂಗ್ ಟೋಟಲಾಗಿ ನಾವೇ ಮಾಡಿಕೊಟ್ಟಿದ್ದೀವಿ ನಮ್ಮ ಕಡೆಯಿಂದ. ಸರ್, ಇದು thirty forty dimension west facing ಇದೆ. ಜಿ ಪ್ಲಸ್ ಟೂ ಇದೆ ಬಿಲ್ಡಿಂಗು. ಆಲ್ಮೋಸ್ಟು ನಿಮಗೆ ಮೂವತ್ತು ಚದರಗಿಂತ ಜಾಸ್ತಿ ಬರುತ್ತೆ ಬಿಲ್ಡಿಂಗು. ಆಲ್ಮೋಸ್ಟ್ ನಾವು ತೌಸಂಡ್ ಏಯ್ಟ್ ಫಿಫ್ಟಿ ಪ್ಯಾಕೇಜಲ್ಲಿ ಮಾಡಿರೋದು ಟೋಟಲ್ ಬಿಲ್ಡಿಂಗು. ಅಂದರೆ ಸ್ವಲ್ಪ ಸ್ವಲ್ಪ ಅಡಿಷ್ನಲ್ ಕೆಲಸಗಳನ್ನು ಮಾಡಿದ್ದೀವಿ ಕ್ಲೈಂಟ್ ಸ್ಕೋಪಲ್ಲಿ. ಅಂದರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ಒಳಗಡೆ ಟೋಟಲ್ ಬಿಲ್ಡಿಂಗ್ ಕಂಪ್ಲೀಷನ್ ಆಗಿದೆ ಕನ್ಸ್ಟ್ರಕ್ಷನ್ ಟೋಟಲ್ ಆಗಿ. ಅಂದರೆ ಪರ್ ಸ್ಕ್ವೇರ್ ಫೀಟ್ ಟೂ ತೌಸಂಡಲ್ಲಿ ಇನ್ಕ್ಲೂಡಿಂಗ್ ಅಡಿಷನಲ್ ವರ್ಕ್ಸು, ಅಂದರೆ ಕ್ಲೈಂಟ್ ಸ್ಕೋಪಲ್ಲಿ ಬರೋಂಥದ್ದು ಎಲ್ಲದು ಸೇರಿಸಿ ನಾವೇ ಮಾಡೋದ್ರಿಂದ ಅಪ್ ಟು ಟೂ ತೌಸಂಡ್ ಒಳಗಡೆ ಟೋಟಲ್ ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ. ಆಯ್ತು ಸರ್, ಇಂಟೀರಿಯರ್ ಸಪ್ರೇಟೇ. ನಾರ್ಮಲಿ ಯಾವುದೇ ಕನ್ಸ್ಟ್ರಕ್ಷನ್ ಪ್ಯಾಕೇಜ್ ತೊಗೊಂಡ್ರು ಇಂಟೀರಿಯರ್ ನಮ್ಮದು ಸಪ್ರೇಟೇ ಇರುತ್ತೆ. Ten percent discount, maximum discount ಕೊಟ್ಟು ನಮ್ಮ ಕಡೆನೇ ಮಾಡಿಕೊಡ್ತೀವಿ ಸರ್. ಬೆಂಗಳೂರು, ಮೈಸೂರು, ತುಮಕೂರು ಈ ಮೂರು ಸಿಟಿನೂ ಮಾಡ್ತಾ ಇದ್ದೀವಿ ಪ್ರೆಸೆಂಟ್ಲಿ. ನಮ್ಮದು ಆರ್ ಆರ್ ನಗರದಲ್ಲಿ ಆಫೀಸ್ ಇದೆ. R R Nagar B M L layout four ಸ್ಟೇಜಲ್ಲಿದೆ. ಅಂದರೆ ನಮ್ಮದು ಇಂಟೀರಿಯರ್ಸ್ ಬಂದರೆ ನಿಮಗೆ ಡೆಮೋ, ಟೋಟಲಿ ಡೆಮೋ ಇದೆ. ಅಂದರೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲೇ ಕನ್ಸ್ಟ್ರಕ್ಷನ್ ಆಫೀಸು ಇದೆ ನಮ್ಮದು. ಅಂದರೆ ನಮ್ಮದು ಟರ್ನ್ ಕೀ ಪ್ರಾಜೆಕ್ಟ್ಸ್ ಮಾಡ್ಕೊಡ್ತೀವಿ ಸರ್, ಎಂಡ್ ಟು ಎಂಡ್. ನೀವು ನಮ್ಗೆ ಸೈಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಅಪ್ ಟು ಗೃಹ ಪ್ರವೇಶದವರೆಗೂ ನಮ್ಮದೇ ಇರುತ್ತೆ.
ನಿಜವಾಗ್ಲೂ ಕೂಡ ಅರ್ಬನ್ ಲೈನ್ ಪ್ರಾಜೆಕ್ಟ್ಸು ತೃಪ್ತಿ ತಂದಿದೆ. ತುಂಬ ಚೆನ್ನಾಗಿ ನಿರ್ವಹಣೆ ಇದೆ. ಕೋಆರ್ಡಿನೇಷನ್ನಿಂದ ಕ್ಲೈಂಟ್ ಜೊತೆ ಡಿಸ್ಕಸ್ ಮಾಡಿ, everything point to point discuss ಮಾಡಿ, ಮೆಟೀರಿಯಲ್ ಬಗ್ಗೆ ಯೋಚನೆ ಮಾಡಿದಿರ ಏನು ಸ್ಕೋಪ್ ಇರುತ್ತೋ ಅದಕ್ಕಿಂತ ಚೆನ್ನಾಗೇ ಮಾಡಿ ಕೊಡ್ತಾರೆ ಅನ್ನೋದು ನನ್ನ ಅನಿಸಿಕೆ sir. No negative reviews regarding my house. ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ. ನೆಗೆಟಿವ್ ಒಂದು ಅಪ್ರೋಚ್ ಬರಲಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡಿದ್ದಾರೆ ಎಲ್ಲರೂ ಕೂಡ. ಪ್ರೈಸ್ ವಿಚಾರಕ್ಕೆ ಬಂದಾಗೂ ಕೂಡ ತುಂಬ ಚೆನ್ನಾಗಿದೆ. ಅವ್ರು ಏನು ಸ್ಕೋಪಲ್ಲಿ ಕೊಟ್ಟಿದ್ದಾರೋ ಅದೇ ಸ್ಕೋಪಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ಅವ್ರ ಟೈಮ್ ಲೈನ್ ಏನು ಕೊಟ್ಟಿದ್ದರೋ ಅದೇ ರೀತಿ ಪ್ರಾಜೆಕ್ಟ್ ಮುಗಿಸ್ಬಿಟ್ಟು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಕೀನ.